ಏಪ್ರಿಲ್ 14ರಂದು ನಡೆಯಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ 134ನೇ ಜನ್ಮದಿನವನ್ನು ತಾಲೂಕು ಆಡಳಿತ ಮಂಡಳಿ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ನಡೆಸಲು ತೀರ್ಮಾನಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಪ್ರಮುಖ ದಲಿತ ಮುಖಂಡರನ್ನ ತಹಶೀಲ್ದಾರ್ ಅವರು ಕರೆಯದೆ ಅಂಬೇಡ್ಕರ್ ಜಯಂತಿಯನ್ನ ನಡೆಸ್ತಾ ಇರುವುದು ದಲಿತ ಮುಖಂಡರಿಗೆ ಹಾಗೂ ಸಮುದಾಯಕ್ಕೆ ಅವಮಾನ ಮಾಡಿದಂತಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ಹೋರಾಟ ಸಮಿತಿ ಅಧ್ಯಕ್ಷ ಪ್ರತಾಪ್ ಶಾಂತಳ್ಳಿ ಸೋಮವಾರಪೇಟೆಯಲ್ಲಿ ತಿಳಿಸಿದ್ದಾರೆ. ಈ ವರ್ಷದ 134ನೇ ಅಂಬೇಡ್ಕರ್ ಜಯಂತಿಯನ್ನು ನಡೆಸಲು ಸುಮಾರು 2 ತಿಂಗಳ ಕಾಲ ಮುಂಚಿತವಾಗಿ ತಾಲೂಕಿನಾದ್ಯಂತ ಎಲ್ಲ ಸಂಘಟನೆಗಳು ಸೇರಿ ಬಹುತೇಕ ಹಳ್ಳಿಗಳಿಂದ ಟ್ಯಾಬ್ಲೋಗಳನ್ನು ತರಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸುಮಾರು 1,000ಕ್ಕೂ ಹೆಚ್ಚು ಜನರನ್ನು ಸೇರಿಸಿಕೊಂಡು ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿ ಮಾಡಲು ಹಲವಾರು ಬಾರಿ ಚರ್ಚೆ ಮಾಡಿ ತೀರ್ಮಾನಿಸಿದ್ದೆವು. ಆದರೆ ದಲಿತ ಹೋರಾಟಗಾರರನ್ನ ಬಿಟ್ಟು ಕೆಲವೇ ಮಂದಿ ಮಾತಿಗೆ ಕಿವಿಕೊಟ್ಟು ಅಂಬೇಡ್ಕರ್ ಜಯಂತಿ ಆಚರಿಸಲು ತೀರ್ಮಾನಿಸಿರುವುದು ಸರಿಯಲ್ಲ. ತಹಶೀಲ್ದಾರ್ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಲಿ, ಸಮುದಾಯವನ್ನು ಒಡೆಯುವ ಕೆಲಸ ಬೇಡ ಎಂದು ಎಚ್ಚರಿಕೆ ನೀಡಿದರು. ಗೋಷ್ಠಿಯಲ್ಲಿ ದಲಿತ ಯುವ ಸೇನೆ ಅಧ್ಯಕ್ಷ ಯೋಗೇಶ್, ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಸಹ ಕಾರ್ಯದರ್ಶಿ ಹೂವಯ್ಯ, ಯತೀಶ್ ಪಾಲ್ಗೊಂಡಿದ್ದರು.
ಪ್ರಮುಖವಾಗಿ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನು ಅಂದರೆ, ಈಗ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಇವುಗಳ ಮೂಲಕ ಏನು ಬಾಬು ಜಗಜೀವನ್ ರಾಮ್ ಜಯಂತಿ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಪ್ರಯುಕ್ತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಈ ಕಳೆದ ತಿಂಗಳಲ್ಲಿ ಪೂರ್ವಭಾವಿ ಸಭೆ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಸಿದ್ದೇಗೌಡರು ಸಮ್ಮುಖದಲ್ಲಿ ಆವತ್ತು ಪೂರ್ವಭಾವಿ ಸಭೆ ನಡೆದಿದೆ. ಆ ಸಭೆಯಲ್ಲಿ ಬಾಬು ಜಗಜೀವನ್ ರಾಮ್ ಜಯಂತಿ ಸಕ್ಸಸ್ ಆಗೋದಕ್ಕೆ ಯಾವ ರೀತಿ ಕಾರ್ಯಕ್ರಮಗಳನ್ನ ಹಾಕಬೇಕು, ಯಾವ ರೀತಿ ಕಾರ್ಯಕ್ರಮ ರೂಪಿಸಬೇಕು ಅನ್ನೋದ್ರ ಬಗ್ಗೆ ತೀವ್ರವಾಗಿ ಚರ್ಚೆಯಾಗಿ ಆ ಕಾರ್ಯಕ್ರಮ 5ನೇ ತಾರೀಕಿನಂದು ತುಂಬ ಅಚ್ಚುಕಟ್ಟಾಗಿ ತಾಲೂಕು ಆಡಳಿತದ ವತಿಯಿಂದ ತುಂಬ ಅಚ್ಚುಕಟ್ಟಾಗಿ ಒಂದು 300ಕ್ಕೂ ಹೆಚ್ಚು ಸಂಖ್ಯೆ ಸೇರಿಸಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಯಿತು. ಕೆಲವೇ ಕೆಲವು 3-4 ದಿನ ಇದೆ ಅಂತ ಹೇಳಿದಾಗ ತಹಸೀಲ್ದಾರ್ ಮೇಲೆ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮುಖಂಡರು ಅಂತ ಅನ್ಸ್ಕೊಂಡವರು ಹೋಗಿ ಸಭೆ ನಡೆಸಿ ಅವ್ರ ಮಾತಿನ ಕಿಮ್ಮತ್ತಿಗೆ ಸರ್ಕಾರಿ ಕಾರ್ಯಕ್ರಮವನ್ನು ಅವ್ರ ಜೊತೆ ಜೋಡಿಸ್ಕೊಳ್ಳೋ ರೀತಿಯಲ್ಲಿ ಏನು ತಹಸೀಲ್ದಾರರು ಈ ಪ್ರಮುಖ ಯಾರು ನಿಷ್ಠಾವಂತ ದಲಿತ ಪರ ಹೋರಾಟಗಾರರಿದ್ದಾರೆ ಅವ್ರನ್ನ ಕಡೆಗಣಿಸಿ ಕೇವಲ ಬೆರಳೆಣಿಕೆ ಮುಖಂಡರ ಜೊತೆ ತಹಸೀಲ್ದಾರ್ ಅವರು ಶಾಮೀಲಾಗಿ ಕಾರ್ಯಕ್ರಮ ರೂಪಿಸಿರ್ತಾರೆ. ಇದರಿಂದ ತಾಲೂಕಿನಾದ್ಯಂತ ದಲಿತ ಸಮುದಾಯದ ನಿಷ್ಠಾವಂತ ಹೋರಾಟಗಾರರನ್ನು ಕಡೆಗಣನೆ ಮಾಡಿರುವ ತಹಸೀಲ್ದಾರ್ನ ಈ ನಡೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇದುವರೆಗೂ ಈ ಥರದ್ದು ಸೋಮವಾರಪೇಟೆ ಭಾಗದಲ್ಲಿ ಯಾವತ್ತೂ ನಡೆದಿರಲಿಲ್ಲ.